ನಮಸ್ಕಾರ, GK Manjunath, VM TV ಸಂಪಾದಕರು. ಸ್ನೇಹಿತರೆ, ಇವತ್ತಿನ ಒಂದು ವಿಶೇಷ ಸಮಸ್ಯೆ ಇದು, ವಿಶೇಷ ಚರ್ಚೆ ಅಲ್ಲ, ವಿಶೇಷ ಸಮಸ್ಯೆ ಇದು. ತಮ್ಮ ಭಾಗದಲ್ಲಿ, ತಮ್ಮ ಊರಿನಲ್ಲಿ ನಡೀತಾ ಇರುವ ಘಟನೆಗಳು ಮತ್ತೆ ಹಲವಾರು ಚರ್ಚೆಗಳನ್ನ ತಮ್ಮ ಮುಂದೆ ನಾವು ಸ್ಪಷ್ಟೀಕರಿಸ್ತಾ ಬರ್ತಾ ಇದ್ದೀವಿ. ಸ್ನೇಹಿತರೆ, ಇವತ್ತಿನ ಒಂದು ವಿಶೇಷ ಚರ್ಚೆ, ವಿಶೇಷ ಬೆಳವಣಿಗೆ, ಯಾಕೆ ಈ ತರ ಆಗ್ತಿದೆ ಅನ್ನೋದು ಕುರಿತಾಗಿ. ಸ್ನೇಹಿತರೆ, ಇವತ್ತು ಏನು ಸಾರಾಯಿ ಅಂತ ಕರಿತೀವಿ, ಏನು ವೈನ್ ಅಂತ ಕರಿತೀವಿ ನಾವು, ಏನು ಡ್ರಿಂಕ್ಸ್ ಅಂತ ಕರಿತೀವಿ, ಏನು ದಾರು ಅಂತ ಕರಿತೀವಿ ನಾವು. ಇವತ್ತಿನ ನಡೀತಾ ಇರುವುದು ಅಧಿಕೃತನ, ಅನಧಿಕೃತನ, ಅಥವಾ ಕಾನೂನಿನ ಚೌಕಟ್ಟಲ್ಲಿ ಮಾಡ್ತಾ ಇದ್ದಾರಾ, ಅಥವಾ ಕಾನೂನು ಚೌಕಟ್ಟು ಮೀರಿ ಹೋಗ್ತಾ ಇದೆಯಾ ಈ ಒಂದು ಉದ್ಯೋಗ, ಈ ಒಂದು ಬಿಸ್ನೆಸ್? ಸ್ನೇಹಿತರೆ, ಇವತ್ತು ನಾವು ಬಾರ್ ಲೈಸೆನ್ಸ್ಗೋಸ್ಕರ ಹಲವಾರು ಕಷ್ಟಪಡಂತ ಆ ವ್ಯಕ್ತಿಗಳನ್ನ, ಆ ಉದ್ಯೋಗ ಮಾಡ್ತಾರ ವ್ಯಕ್ತಿಗಳನ್ನ ನೋಡಿದ್ದೀವಿ. ಬಂದ್ಮೇಲೆ ಏನ್ ನಡೀತಾ ಇದೆ ಅಂತ ಗೊತ್ತಿದೆ. ಸ್ನೇಹಿತರೆ, ಆ ವಿಷಯ ಅಂದ್ರೆ ಬಾರ ಮಾಲೀಕರ ಬಗ್ಗೆ ನಾನು ಮಾತಾಡ್ತೀನಿ. ಜೊತೆಗೆ ಆ ಹಳ್ಳಿಯಲ್ಲಿ ನಡೀತಾ ಇರುವ ಈ ಕುರಿತನು ಕೂಡ ನಾವು ಮಾತಾಡ, ಟೋಟಲ್ ಆಗಿ ಅಬಕಾರಿ ವಿಷಯದ ಕುರಿತಾಗಿ ನಾನು ವಿಷಯದ ಕುರಿತಾಗಿ ಮಾತಾಡ್ತೀನಿ. ಸ್ನೇಹಿತರೆ, ಇವತ್ತು ಹಳ್ಳಿಯಲ್ಲಿ ನಡೀತಾ ಇರುವ, ಗ್ರಾಮಾಂತರ ಪ್ರದೇಶದಲ್ಲಿ ನಡೀತಾ ಇರುವ ಕೆಟ್ಟ ಘಟನೆ, ಕೆಟ್ಟ ಒಂದು ಘಟನೆಯಿಂದಾಗಿ ವಿಪರೀತಕ್ಕೆ ಒಳಗಾಗ್ತಾ ಇರುವಂತ ರೈತರು, ಬಡವರು, ಕೂಲಿ ಕಾರ್ಮಿಕರು ಈ ಒಂದು ಘಟನೆಯಿಂದ ನಡೀತಾ ಇದೆ. ಯಾವ ಘಟನೆ ಅದು ಸ್ನೇಹಿತರೆ? ಏನು ಮನೆ ಮನೆಯಲ್ಲಿ, ಆಮೇಲೆ ಏನು ಚಿಕ್ಕ ಪುಟ್ಟ ಸ್ಟೋರ್ಗಳನ್ನ, ಅಂಗಡಿಗಳನ್ನ ಹಾಕೊಂಡಿರ್ತಾರಲ್ಲ, ನಾನು ಹೇಳೋದು ಅರ್ಥ ಆಯ್ತು ಅನ್ಕೋತೀನಿ ತಮಗೆ. ಏನು ಅಂಗಡಿಗಳು ಮತ್ತೆ ಸ್ಟೋರ್ಗಳಲ್ಲಿ ಇರುತ್ತಲ್ಲ, ಬೀದಿ ಬದಿ ವ್ಯಾಪಾರಸ್ಥರು ಇರ್ತಾರಲ್ಲ ಅಂಗಡಿಯಲ್ಲಿ, ಅಲ್ಲೇ ಸ್ವಲ್ಪ ಅಷ್ಟಷ್ಟು ದುಡ್ಡು ಮಾಡಿದವ್ರು ಇರ್ತಾರಲ್ಲ, ಅವ್ರಿವತ್ತು ಸಿಟಿಯಿಂದ ಖರೀದಿ ಮಾಡಿ, ಏನು ಡ್ರಿಂಕ್ಸ್ ಅನ್ನ ಖರೀದಿ ಮಾಡಿ, ಏನು ದಾರುವನ್ನ ಖರೀದಿ ಮಾಡಿ, ಹಳ್ಳಿ ಭಾಗದಲ್ಲಿ ಹೋಗಿ 1 to ಡಬಲ್ಗೆ ಮಾರೋದು ರೈತರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ. ಎಷ್ಟು ಕಾನೂನು ವಿರುದ್ಧ ಅಲ್ವಾ ಅದು? ಅದು ಎಸ್ಪೆಷಲಿ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ರಬ್ಕೈ, ಬನ್ನಟ್ಟಿ, ಮುಧೋಳ ಸುಮಾರು ಈ ರೀತಿಯಾದ ಘಟನೆಗಳನ್ನು ಕಂಡು ಬರ್ತಾ ಇದ್ವಿ. ಕಾರಣ ಇಷ್ಟೇ ಸ್ನೇಹಿತರೆ, ಅಧಿಕೃತವಾಗಿ ಸರ್ಕಾರ ಇವರಿಗೆ ಅನುಮತಿ ನೀಡಿದ್ರು ಸಹ ಬಾರ್ ಮಾಲೀಕರು ಇದನ್ನ ಅರ್ಥ ಮಾಡ್ಕೋಬೇಕು. ಇದೇನು ಕಾನೂನು ವಿರುದ್ಧವಲ್ಲ, ಡ್ರಿಂಕ್ಸ್ ಮಾಡೋದು ಕಾನೂನು ವಿರುದ್ಧವಲ್ಲ. ಆದ್ರೆ ಕಾನೂನು ವಿರುದ್ಧವಾಗಿ ಮಾಡಿ ಹಾಳಾಗ್ತಾ ಇರೋರು ಯಾರು? ಯಾರು MLA ಮಗ ಅಲ್ಲ, MP ಮಗ ಅಲ್ಲ, ಯಾರೊಬ್ಬ ಇಂಜಿನಿಯರ್ ಮಗ ಅಲ್ಲ, ಯಾರೋ ಒಬ್ಬ ಸಾರಾಯಿ ಕುಡಿಯೋದು, ಬೀದಿ ಬದಿ ನಿಂತ್ಕೊಂಡು ಕುಡಿಯೋರು ಯಾರೋ ಅಲ್ಲ, ರೈತರು, ಬಡವರು, ಕೂಲಿ ಕಾರ್ಮಿಕರು. ಅದಕ್ಕೆ ಆದಂತ ಮಿತಿ ಇದೆ, ಅದಕ್ಕೆ ಆದಂತ ಲಿಮಿಟ್ ಇದೆ, ಅದಕ್ಕೆ ಆದಂತ ಕಾನೂನಿನ ಚೌಕಟ್ಟಿದೆ. ಈ ರೀತಿ ಆಗೋದ್ರಿಂದ ಘಟನೆಗಳು ಎಷ್ಟು ಮರ್ಡರ್ಗಳಾಗ್ತಾ ಇದೆ, ರೇಪ್ಗಳಾಗ್ತಾ ಇದೆ, ಅತ್ಯಾಚಾರಗಳು ನಡೀತಾ ಇದೆ. ಇಂಥ ಒಂದು ಘಟನೆಗಳು ಅದು ಹೆಚ್ಚು ಹಳ್ಳಿ ಭಾಗದಲ್ಲಿ ನಡೀತಾ ಇರೋ ಘಟನೆಗಳು. ಏನೋ ಅಷ್ಟೋ ಇಷ್ಟೋ ಸ್ವಲ್ಪ ಆ ಕೆಲಸ ಮಾಡಿ ಒಂದ್ 500 600 ಕೂಲಿ ಮಾಡಿರ್ತಾನೆ. ಆ ಕೂಲಿಯಿಂದ ಮತ್ತೆ ಪುನಃ ಮತ್ತೆ ಅಲ್ಲೇ ಕೊಟ್ಟು ಬಿಡ್ಬೇಕು, ಇನ್ನು ಅಲ್ಲೇ ಕೊಟ್ಟು ಬಿಡ್ಬೇಕು. ಇಂಥ ವಿಚಾರಗಳನ್ನ ಯಾಕೆ ಸರ್ಕಾರ ಗಮನ ಹರಿಸ್ತಾ ಇಲ್ಲ? ಯಾಕೆ ಸಂಬಂಧಪಟ್ಟ ಇಲಾಖೆಗಳು ಗಮನ ಹರಿಸ್ತಾ ಇಲ್ಲ? ತುಂಬಾ ನೋವಾಗುತ್ತಲ್ಲ ಇದು. ಹಾಳಾಗ್ತಾ ಇರೋದು ನಮ್ಮನೆಗಳು, ಸರ್ಕಾರ ಆಳ್ತಾ ಇರೋ ಸರ್ಕಾರದಲ್ಲಿ ರಾಜಕಾರಣಿಗಳ ಮನೆಯೆಲ್ಲ ಹಾಳಾಗ್ತಾ ಇರೋದು, ಕಾರ್ಮಿಕರ ಮನೆಗಳು ಹಾಳಾಗ್ತಾ ಇರೋದು, ಕೂಲಿ ಕಾರ್ಮಿಕರ ಮನೆ ಹಾಳಾಗ್ತಾ ಇರೋದು. ಯಾಕೆ ತಡೆಯಕ್ಕಾಗಲ್ಲ? ತಡೀರಿ, ಗೊತ್ತಿರಲ್ವಾ ವಿಷಯಗಳನ್ನ? ಗೊತ್ತಿಲ್ಲ ಅಂದ್ರೆ ಕೇಳಿ, ಮಾಧ್ಯಮವನ್ನು ನೋಡಿ, ಸರ್ವೆ ಮಾಡಿ. ಇಂಥ ವಿಚಾರಗಳನ್ನ ಹಾಳಾಗ್ತಾ ಇರೋದ್ರಿ ರೈತರು, ಬಡವರು, ಕೂಲಿ ಕಾರ್ಮಿಕರ್ರಿ. ಪ್ರತಿ ಮನೆಗೂ ಪ್ರತಿ ಊರಿನಲ್ಲಿನೂ ಈ ರೀತಿ ಸಾರಾಯಿ ವ್ಯಾಪಾರ ಆಗ್ಬಿಟ್ರೆ, ದಾರು ವ್ಯಾಪಾರ ಆಗ್ಬಿಟ್ರೆ ಇದು ಕಾನೂನು ಚೌಕಟ್ಟಲ್ಲಿ ಇರುತ್ತಾ? ತಡಿಯಕ್ಕಾಗುತ್ತಾ? ಎಷ್ಟು ಹಾಳಾಗ್ತಾ ಇದೆ. ಯಾಕೆ ನೀವು ಬಾರ್ ಮಾಲೀಕರನ್ನ ಆ ಗೊತ್ತಾಗಿರೋ ವಿಚಾರಗಳನ್ನ ತೆಗೆಸಿ, CC camera ಫುಟೇಜ್ಗಳನ್ನ ತೆಗೆಸಿ, ವ್ಯಾಪಾರಿಕರನ್ನ ನಿಲ್ಲಿಸಿ, ಅದನ್ನ ಸಿವಿಲೋ MSIL ಯಾವ್ದಿರುತ್ತೆ ಅದ್ರ ತಕ್ಕಂತೆ ಅಲ್ಲಿ ಬಂದ್ಬಿಟ್ಟು ಅವನು ಬೇಕಾದಂತ ಉಪಯೋಗಿಸ್ಕೊಳ್ಳಿ. ಯಾಕೆ ನೀವು ಆ ಬೇರೆ ಬೇರೆ ಕಡೆಯಲ್ಲಿ ಮಾರಾಟ ಮಾಡಕ್ ಕೊಡ್ತೀರಾ? ಇದು ತಪ್ಪಲ್ವಾ? ಯಾಕೆಂದ್ರೆ ರೈತನು ಕೂಡ ಅಲ್ಲಿ ಸರ್ವನಾಶ ಆಗ್ಬಿಡ್ಲಿ ಅಂತಾನ, ಬಡರು ಕೂಡ ಅಲ್ಲಿ ಸರ್ವನಾಶ ಆಗ್ಬಿಡಿ. ಯಾವನ್ ಬೆಳೆಯವನ್ ಬೆಳಿತಾ ಇರ್ತಾನೆ, ಯಾವನ್ ದುಡ್ಡು ಮಾಡೋನ್ ಮಾಡ್ತಾ ಇರ್ತಾನೆ. ದುಡ್ಡು ಯಾರಿಂದನೂ ಮಾಡ್ತಾ ಇಲ್ಲ ನೀವು ಯಾರು. ಸರ್ಕಾರ ಆಗ್ಲಿ ಅಷ್ಟೇ, ಬಿಸ್ನೆಸ್ ಮ್ಯಾನ್ ಆಗ್ಲಿ ಅಷ್ಟೇ, ಯಾರೇ ಬಂದ್ರು ದುಡ್ಡು ಮಾಡ್ತಾ ಇರೋದು ಯಾರಿಂದ ಅಲ್ಲ, ನೀವು ರೈತರಿಂದಾನೇ ದುಡ್ಡು ಮಾಡ್ತಾ ಇರೋದು, ಬಡವರಿಂದಾನೇ ದುಡ್ಡು ಮಾಡ್ತಾ ಇರೋದು ನೀವು.
ಇದು ಟ್ಯಾಕ್ಸ್ ಅನ್ನ ಹೊರತುಪಡಿಸೋಕ ಸಹ ಬಡವರನ್ನ ಈ ರೀತಿಯಾಗಿನೂ ದುಡ್ಡನ್ನ ರಕ್ತ ಹಿಂಡೋ ತರ ಹಿಂಡ್ತಾ ಇದ್ರಲ್ಲ, ನೋವಾಗುತ್ತೆ ರೀ, ತುಂಬಾ ನೋವಾಗುತ್ತೆ. ಪ್ರತಿ ಹಳ್ಳಿಯಲ್ಲಿ ನಡೀತಾ ಇದೆ. ಈ ಸದ್ಯದಲ್ಲಿನೇ ನಾನು ನಮ್ಮ VMTV ಕರ್ನಾಟಕದ ಮುಖಾಂತರ ಎಲ್ಲಿ ನಮ್ಗೆ ಕಣ್ಣಿಗೆ ಕಾಣಿಸುತ್ತೋ, ಯಾವ ಊರಲ್ಲಿ ಸಾರಾಯಿ ಮಾರ್ತಾರೆ ಅನ್ಸುತ್ತೋ ಆ ಅಧಿಕಾರಿಗಳಿಗೆ ನಾವು ಖಂಡಿತವಾಗ್ಲೂ ಸೂಚನೆ ಕೊಡ್ತೀವಿ. ದಯವಿಟ್ಟು ಈ VMTV Karnataka ಮಾಧ್ಯಮದ ಮುಖಾಂತರ ತಮ್ಗೆ ಕೈ ಮುಗಿದು ಕೇಳ್ತೀವಿ, ದಯವಿಟ್ಟು ಪ್ರತಿಯೊಂದು ಹಳ್ಳಿಯಲ್ಲಿನೂ ಸಾರಾಯಿ ನಡೀತಾ ಇದೆ ಅನ್ನುವ ಒಂದು ಬಹಳ ದೊಡ್ಡ ಜಾಲ ಆಗ್ತಾ ಇದೆ, ಅದನ್ನ ತಡೀರಿ. ತಡೆದ್ರೆ ವಿದ್ಯಾಭ್ಯಾಸ ಮುಂದೆ ಹೋಗುತ್ತೆ. ಚಿಕ್ಕ ಚಿಕ್ಕ ಮಕ್ಕಳ್ರಿ, ಯಾರೋ ಹೈಸ್ಕೂಲ್ಗೆ ಹೋಗೋನು, ಯಾರೋ ಒಬ್ಬ ಎಲ್ಲೇ ಹೋಗೋನು ಸಹ, ಈ ಚಿಕ್ಕ ಮಕ್ಕಳು ಹೈಸ್ಕೂಲು ಕಾಲೇಜ್ ಯಾರೇನು ಅಲ್ಲೇ ಹಳ್ಳಿಯಲ್ಲಿ ಕೂತ್ಕೊಂಡು ಯಾವ್ದೋ ಗದ್ದೆ ಕಬ್ಬಲ್ಲಿ ಹೋಗಿ ಎಲ್ಲೋ ಒಬ್ಬ ಡ್ರಿಂಕ್ಸ್ ಮಾಡ್ತಾರಂದ್ರೆ ಅದಕ್ಕೆ ಆದಂತ ಕಾನೂನು ಚೌಕಟ್ಟುಗಳಿದಾವೆ. ಅದನ್ನು ಮೀರಿ ಆಗ್ತಾ ಇರೋದು ಎಲ್ಲಿ? ತಪ್ಪಲ್ವಾ ಇದೆಲ್ಲ? ಹಾಗಾಗಿ ನಾವು ಇಷ್ಟರಲ್ಲಿನೇ ಪ್ರತಿಯೊಂದು ಹಳ್ಳಿಗೂ ಈ ಸಂಬಂಧಪಟ್ಟ ತಾಲೂಕುಗಳು ಕರ್ನಾಟಕದಲ್ಲಿ ಎಲ್ಲೇ ಇರಲಿ, ಈ ಸಂಬಂಧಪಟ್ಟಂತ ಎಲ್ಲಿ ಆ ಸಾರಾಯಿ ಕಳ್ಳತನದಿಂದ ಮಾರ್ತಾ ಇದ್ರು, ಎಲ್ಲಿ ಈ ಡ್ರಿಂಕ್ಸ್ ಅನ್ನ ಕಳ್ಳತನದಿಂದ ಹಾದಿ ಬದಿ ಯಾವುದೋ ಅಂಗಡಿಯಲ್ಲಿನೇ ಆ ಕಾನೂನಾತ್ಮಕ ಎಲ್ಲಿ ವಿರೋಧವಾಗಿ ಮಾಡ್ತಾ ಇದ್ರು, ಕಾನೂನು ವಿರೋಧವಾಗಿ ಎಲ್ಲಿ ವ್ಯಾಪಾರ ಮಾಡ್ತಾ ಇದ್ರು, ಅಲ್ಲಿ ಖಂಡಿತವಾಗ್ಲೂ ನಮ್ಮ VMTV Karnataka ಅಲ್ಲಿ ಭೇಟಿ ಕೊಡುತ್ತೆ, ಚರ್ಚೆ ಮಾಡುತ್ತೆ. ಕಾನೂನಾತ್ಮಕವಾಗಿದ್ರೆ ಮುಂದುವರ್ಸಕ್ ಬಿಡುತ್ತೆ, ಕಾನೂನಾತ್ಮಕ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ನಾವು ಅದನ್ನ ಸರ್ಕಾರಕ್ಕೆ ಮುಟ್ಟಿಸ್ತೀವಿ, ಅದನ್ನ ನಿಲ್ಲಿಸುವವರೆಗೂ ಬಿಡಲ್ಲ ಅನ್ನೋದು VMTV ಕರ್ನಾಟಕದ ಸಿದ್ಧಾಂತ ಅನ್ನೋದು ತಮಗೂ ಕೂಡ ಗೊತ್ತು ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಊರಲ್ಲಿ, ನಿಮ್ಮ ತಾಲೂಕಿನಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ಯಾರಾದ್ರೂ ಸಾರಾಯಿ ಕಾನೂನ ವಿರುದ್ಧವಾಗಿ ಅಥವಾ ಅಂಗಡಿಯಲ್ಲಿ ಮನೆಯಲ್ಲಿ ಏನಾದ್ರೂ ಮಾರ್ತಾ ಇದ್ರೆ, ಸೇಲ್ ಮಾಡ್ತಾ ಇದ್ರೆ, ದಯವಿಟ್ಟು ನಮ್ಮ VMTV ಕರ್ನಾಟಕದಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಊರು ಮತ್ತೆ ನಿಮ್ಮ ನಂಬರ್ ಅನ್ನ ಕಳಿಸಿ, ನಾವೇ ನಿಮ್ಗೆ ಸಂಪರ್ಕ ಮಾಡ್ತೀವಿ ಸ್ನೇಹಿತರೆ. ಇದನ್ನ ನಿಲ್ಲಿಸೋಣ, ಎಲ್ಲರೂ ಸೇರಿ ನಿಲ್ಲಿಸೋಣ, ಬಡವರನ್ನ ಉಳಿಸೋಣ, ರೈತರನ್ನ ಉಳಿಸೋಣ, ಕೂಲಿ ಕಾರ್ಮಿಕರನ್ನ ಬದುಕಿಸೋಣ ಸ್ನೇಹಿತರೆ. ಇದು ನಮ್ಮ ಉದ್ದೇಶ ಆಗಿದೆ ಸ್ನೇಹಿತರೆ. ಈ ಒಂದು ಚರ್ಚೆಯನ್ನ ತಮ್ಮ ಮುಂದೆ ವ್ಯಕ್ತಪಡಿಸಕ್ ಬಂದಿದ್ದೀನಿ. ಇದು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಹಾಗೆ ನಮ್ಮ ಮಾಧ್ಯಮವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ನಮಗೆ ಒಂದು ಆಶೀರ್ವಾದ ಸ್ನೇಹಿತರೆ. ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ GK Manjunath. ನಮಸ್ಕಾರ.